ಅಂತೂ ಇಂತೂ ಭಾಳ ತಲೆ ಓಡಿಸಿ ಭಾಳಷ್ಟು ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನು ಎದುರಿಸಿ ಅಭಿಮನ್ಯು ಆ್ಯಂಡ್ ಟೀಮ್ನ ಇಟ್ಕೊಂಡು ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆ ಇಪ್ಪತ್ತು ಆನೆಗಳನ್ನು ಸೆರೆ ಹಿಡಿಯೋದ್ರಲ್ಲಿ ಸಕ್ಸಸ್ ಆಗ್ತಾರೆ. ಆದರೆ ಇವರಿಗೆ ಕೊನೆಗೆ ತಲೆನೋವು ಬಂದಿದೆ ಈ ಎರಡು ಆನೆಗಳು. ಹಾಗಾದರೆ ಈ ಎರಡು ಆನೆಗಳನ್ನು ಹಿಡಿದಂಥ ರೋಚಕ ಸ್ಟೋರಿ ಬನ್ನಿ ಕೇಳೋಣ.
ಇದೆ. ಅವು ಇದು ಎರಡು ಟಸ್ಕರ್ ಅಲ್ಲಿಂದ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗ್ಬಿಟ್ಟಿದೆ ಇನ್ this process, ಗೊತ್ತೇ ಇಲ್ಲದೆ ಇದರಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ಒಂದು ಟಸ್ಕರು ಸಿಕ್ತು, ಅದ್ರ ಜೊತೆಲಿ ಒಂದು ಮೂರು ಫಿಮೇಲ್ಸ್ ಇತ್ತು. ನಾನು ಈ ಫಿಮೇಲ್ಸಿಗೆ ಫಸ್ಟ್ ಹೊಡೆದ್ರೆ ಕಷ್ಟ, ಈ ಟಸ್ಕರ್ನ ಫಸ್ಟ್ ತೆಗಿತೀನಿ ಅಂತ ಹೇಳಿಕೊಂಡು ಒದ್ದಾಡಿ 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 ಅವು ತಿರ್ಗೋದು, ನಮ್ಮನೆ ತಿರ್ಗೋದು, ನಮ್ಮನೆ ತಿರ್ಗೋದು, ಅದು ತಿರ್ಗೋದು ಆಗೋದೇ ಇಲ್ಲ. ಕೊನೆಗೆ ಅದ್ರ ಸ್ಪೀಡಿಗೆ ನಮ್ಮನೆ ನಮ್ಮನ್ನ ಹೊತ್ತುಕೊಂಡು ಬುಷ್ ಇದರಲ್ಲಿ ಇದು ಆಗೋದಿಲ್ಲ.
ಹಾ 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 ಮ್ಯಾಚ್ ಮಾಡಕ್ ಕಷ್ಟ ಆಗ್ತದೆ.
ಕೊನೆಗೆ ಬಂದು ಒಂದು ಮರ ಇತ್ತು, ಆ ಮರಕ್ಕೆ ಆನೆದ ಬೆನ್ನಿಂದ ಹಾರಿ ಮರ ಹತ್ತಿ ಕೂತ್ಕೊಂಡೆ. ಅದು ಬರೋದೇ ಮೂರು ನಾಲ್ಕು ಐದು ರೌಂಡ್ ಅದು ಅಲ್ಲೇ ಬರೋದು ಅಷ್ಟು ಏರಿಯಾದಲ್ಲಿ, ಒಂದು ಟೆನ್ ಏಕರ್ಸ್ ಏರಿಯಾದಲ್ಲಿ ರೌಂಡ್ ಅದೇ ಪಾತಲ್ಲಿ.
ಹಾ ಹಾ ಹಾ
ಅಲ್ಲಿ ಒಂದು ಹಳ್ಳ ಹಿಂಗೆ ಹತ್ತಬೇಕು ಇದರಲ್ಲಿ. ಹಾಂ, ಹಂಗೆ ಈ ಆರು ಆನೆಗಳು ಇವರು ಹಂಗೆ ಓಡಿಸ್ಕೊಂಡು ಬಂದಂಗೆ ಬಂತು. ಬಂದು ಇದು ಹತ್ತೋಗ ನಾನು ಈ ಅರ್ಜೆಂಟಲ್ಲಿ ಇತ್ತಲ್ಲ, ಈ ಟಸ್ಕರಿಗೆ ಹತ್ರದಿಂದ ಮರದ ಮೇಲಿಂದ ಹೊಡೆದ್ಬಿಟ್ಟೆ. ಅದು ಶಾರ್ಟ್ ಹತ್ರ ಆಗ್ಬಿಡ್ತು.
ಹ್ಮ್ ಹ್ಮ್
ಹಂಗೆ ಗೊತ್ತಾಗ್ತದೆ ಇಪ್ಪಿಗೆ ಇಲ್ಲಿ ಹೊಡೆದಿದ್ದೀನಿ, ನೀಡ್ಲ ಅಲ್ಲಿ ಬ್ರೋಕ್ ಆಯಿತು, ಡ್ರಗ್ ಎಲ್ಲ ಹೊರಗೆ ಸ್ಪಿಲ್ ಆಗ್ಬಿಡ್ತು ಹಿಪ್ಪು ಮೇಲೆ ಅಷ್ಟಗಳಲ್ಲಿ ಇದರಲ್ಲಿ.
ಓ ಓಕೆ
ಅಲ್ಲಿ ಹೋಯ್ತು ಹೋಯ್ತು ಇದರಲ್ಲಿ ನೀಡ್ಲಲ್ಲೇ ಉಳ್ಕೊಳ್ಳುತ್ತು. ಇನ್ನೀಗ ನೀಡನ್ನ ಬಿಟ್ಟರೆ ಕಷ್ಟ, ಈಗ ಇನ್ನೊಂದು ಇದು ಮಾಡಿದೆ. ಬಟ್ ಆಗ ನಾನು I was prepared. ಯಾವುದು ಒಂದು ಕೋಟದ ಪ ಎಲ್ ಟಿ ಟಿ ಕೋಟಲ್ಲಿ ಹಾಕ್ಕೊಂಡು ಅದರಲ್ಲಿ ಒಂದು ಪಾಕೆಟಲ್ಲಿ atropine, Revivan, human antidote, spare syringes. Miss ಆಯಿತು ಅಂತ ಹೇಳಿದರೆ ಹುಡುಕ್ಲಿಕ್ಕಾಗಲ್ಲ.
ಹೌದು ಹೌದು. ಹಾಂ,
So can't go back and get all the way. So ಎಲ್ಲ ಸ್ಟಾಕ್ ಇತ್ತು, ಎಲ್ಲ ಸ್ಟಾಕ್ ಇದೆ, ಎಲ್ಲ ರೆಡಿ ಇತ್ತು.
ಆ ಮೆಡಿಸಿನ್ಸ್ ಡ್ರಗ್ಸಸ್ಸು ನಿಮ್ಮ ಹತ್ರ ಇರುತ್ತೆ ಎಕ್ಸ್ಟ್ರಾ ಅಡಿಷ್ನಲಿ. ಹಾಂ ಹಾಂ
ಸೊ ಆ ಮರದ ಮೇಲೆ ಕೂತ್ಕೊಂಡು ಇನ್ನೊಂದು ರೋಡ್ ಮಾಡಿದೆ, ಇನ್ನೊಂದು ಪ್ರಿಪೇರ್ ಮಾಡಿದೆ, ಬನ್ನಿ ಹಂಗೆ ಬನ್ನಿ ಅದ್ರ ಹಿಂದೆನೆ ಅಂತ. ಹಾಗೆ ಇನ್ನೊಂದು ಸತಿ ಬಂತು. ಬಂದು ಅದು ಹತ್ತಿ ಸ್ವಲ್ಪ ಡಿಸ್ಟೆನ್ಸ್ ನನಗೆ ಹೊಡಿಲಿಕ್ಕೆ ಪರ್ಫೆಕ್ಟ್ ಲೆಂತ್ ಹೋಗೋವರೆಗೆ ನೋಡಿಕೊಂಡು ಆ ಟಸ್ಕರ್ಗೆ ಚೆನ್ನಾಗಿ ಫೈರ್ ಮಾಡಿದೆ.
ಹ್ಮ್ ಹ್ಮ್
ಟಸ್ಕರು ಹಿಡಿದೆ. ಅಲ್ಲಿದ್ದು ಸರ್ಕಾರ ಹಿಡಿದ ಮೇಲೆ next almost females are all surrendered type ಅಂತ.
O okay.
ಸೊ ನೆಕ್ಸ್ಟ್ ಡೇ ಒಂದು, ನೆಕ್ಸ್ಟ್ ಡೇ ಒಂದು, ನೆಕ್ಸ್ಟ್ ಡೇ ಒಂದು, ಹಾಗೆ complete within seven days ಏನು ಮುಗಿಸಿದ್ದು. ನೋಡೋಕೆ ಲಾಸ್ಟ್ ಎರಡು ಕಾಣೋದೇ ಇಲ್ಲ. ಸೊ ಅಲ್ಲಿಂದ ಹಾಂ ಹಾಂ ಎರಡು ಹುಡ್ಕೋತು.
ಸೊ ಅಪ್ ಟು ಟ್ವೆಂಟಿ ತನಕ ಹಿಡ್ದಾಗೋಯ್ತು, ಇನ್ನೆರಡು ಉಳ್ಕೊಂತು. ಹಾಂ
ಅಲ್ಲಿಂದ ಎರಡು ಮೂರು ದಿವಸ ರೆಸ್ಟ್ ಮಾಡಿ ಇನ್ನು ಆರಾಮಲ್ಲಿ ಅಂತ ಹೇಳ್ಕೊಂಡು ರೆಸ್ಟ್ ಮಾಡ್ತಾ ಇರೋವರೆಗೆ ನೀವು ಟ್ರ್ಯಾಕ್ ಮಾಡಿ ಎಲ್ಲಿ ಹೋಯ್ತು ಅಂತ ಅಂತ ಹೇಳ್ಕೊಂಡು ಅಂತ.
ಹ್ಮ್ ಹ್ಮ್ ಹಾಂ
ಅಲ್ಲಿಂದ ನೋಡುವಾಗ ಅಲ್ಲಿಂದ ಒಂದು two hundred hundred fifty two hundred kilometres ನಾವು ಮೋಟರೇಬಲ್, ಬಟ್ ಅದಕ್ಕೆ ಎರಡು ಡಿಸ್ಟೆನ್ಸಲ್ಲಿ ಫಿಫ್ಟಿ ಸಿಕ್ಸ್ಟಿ ಸ ಇದ್ದಿರಬೇಕು.
ಹಾಂ ಹ್ಮ್ ಹ್ಮ್
ನೆಕ್ಸ್ಟು ಬಿಲಾಸ್ಪುರ ಅಂತೇಳಿ ಅಂಬಿಕಾಪುರದ್ದು ನೆಕ್ಸ್ಟು ಡಿಸ್ಟ್ರಿಕ್ಟು ಬಿಲಾಸ್ಪುರ ಡಿಸ್ಟ್ರಿಕ್ಟ್, ಅಲ್ಲಿಗೆ ಹೋಗ್ಬಿಟ್ಟಿದೆ.
ಹ್ಮ್ ಊರು. ಓ ಡಿಸ್ಟಿಕ್. ಹಾಂ
ಸೊ ಅಲ್ಲಿದು ವೆರಿ ಡೈನಮಿಕ್ ಒಂದು Range I mean D F O ಅವರು ಬಿಲಾಸ್ಪುರದ್ದು ಡೈನಮಿಕ್ ಡಿ ಎಫ್ ಅವರು ಅಷ್ಟು ಬೇಗ ಅಲ್ಲಿ ಟ್ರ್ಯಾಕ್ ಎಲ್ಲ ಮಾಡಿದ್ದಾರೆ.
ಹಾಂ.
ಟ್ರ್ಯಾಕ್ ಎಲ್ಲ ಮಾಡಿ ಮೆಸೇಜ್ ಕೊಟ್ಟಿದ್ದಾರೆ ಇದರಲ್ಲಿ.
ಹ್ಮ್.
ಸೊ ಇಲ್ಲಿದೆ ನಮ್ಮಲ್ಲಿ ಟೂ ಟಸ್ಕರ್ಸ್ ಆರ್ here ಅಂತ.
ಹ್ಮ್ ಹ್ಮ್.
ಸೊ ಇಮಿಡಿಯೇಟ್ಲಿ ಇನ್ನು ಲಾರಿಯಿಂದ ಆನೆಗಳನ್ನೆಲ್ಲ ಸಾಗಿಸ್ಬೇಕು. ಆಯಿತು, ನೆಕ್ಸ್ಟ್ ಡೇ will arrive, ನಿಮ್ಮ ಇವರು ವಾಚ್ ಮಾಡ್ತಾ ಇರಲಿ ಅಂತ ಹೇಳ್ಬಿಟ್ಟು ಇದು ಮಾಡಿ ಅಲ್ಲಿಗೆ ಆನೆಗಳನ್ನ ಲಾರಿಯಲ್ಲಿ ಶಿಫ್ಟ್ ಮಾಡಿಸೋದು. ಆನೆಯಲ್ಲಿ ಶಿಫ್ಟ್ ಮಾಡಿ ಅಷ್ಟರವರೆಗೆ ಅವರಲ್ಲಿ ನಮಗೆ ಯಾರ ಅಕಾಮಡೇಷನ್ ಅದೆಲ್ಲ very nice gentlemen D F ಅಲ್ಲಿ ಮಾತ್ರ.
ಹ್ಮ್ ಹ್ಮ್.
ಇಲ್ಲಿ D F was good, Sagar ಅಂತೇಳಿ.
ಹ್ಮ್.
ಅಲ್ಲಿ ಅವ್ರದ್ದು ಹೆಸರು ಎಂತ ಸಿಂಗ್ ಅಂತೇಳಿ ಅಪ್ಪ.
ಹ್ಮ್ ಹ್ಮ್.
Yes, good, gave me good memento. ಅಲ್ಲಿ ಹಿಡಿದಾದಾಗ ನಮ್ಮದು ಡಿಸೆಂಬರ್ ತರ್ಟಿಯತ್ ಲಾಸ್ಟಲ್ಲಿ ಫಸ್ಟ್ ಡೇ ಹೋದಾಗ ಹೋಗಿ ಒಂದು ದಿವಸ ಆನೆಗೆ ರೆಸ್ಟ್ ಕೊಟ್ಟು ಸೆಕೆಂಡ್ ಡೇ ಬೆಳಿಗ್ಗೆನೇ ನುಗ್ಗಿದಂಗೆ ಒಂದು ಟಸ್ಕರ್ ಅಲ್ಲ, ಫಸ್ಟ್ ಹೋದಂಗೆ ಆನೆ ಇಳಿದಂಗೆ ಇಲ್ಲೇ ಉಂಟು ಸರ್ ಅಂತ ಆಯ್ತು ಆನೆ ಪಕ್ಕದಲ್ಲಿ.
ಹ್ಮ್. ಹ್ಮ್.
ಇವು ನಮ್ಮ ಆನೆಯವ್ರಿಗೆ ಹೇಳಿದೆ, ಇನ್ನೆಂತ ಮರಿ ಈ ಚಳಿಯಲ್ಲಿ ಒದ್ದಾಡ್ತಿರೋದು, ಒಂದೇ ಸತಿ ಹೊಡೆದು ಹಾಕ್ಬಿಡೋಣ ಅಂತ. ಹಂಗೆ ನುಗ್ಗಿದಂಗೆ ಹೋಗಿದ್ದಾಗ ಸಿಕ್ತು, ಹೊಡೆದೆ.
ಹಾಂ. ಹಾಂ.
ಆದ್ರೆ ಒಂದು ನಾಲ್ಕೂವರೆ ಅದೇ ಕತ್ಲು ಕತ್ಲಾಗೋ ಹೊತ್ತಿಗೆ ತಗೊಂಡು ಬಂದು ಆ ಬೇಸ್ ಕ್ಯಾಂಪಲ್ಲಿ ಕಟ್ಟಾಕೋದು.
ಸೊ ಈ ಎರಡು ಆನೆಲೂ ಒಂದು ಆನೆ ಒಂದೇ ಶಾಟಲ್ಲಿ ಆಗೋಯ್ತು ಹೋಗಿ ನಾನೆ.
ಆವತ್ತು ಹಾಂ ಇನ್ನು ನಾಳೆ ಮಾಡುವ ಅಂತ ಹೇಳ್ಬಿಟ್ಟು ಅವತ್ತು ನೈಟ್ ಅಲ್ಲೇ ಸ್ಟೇ ಮಾಡಿ ಅವರು ಇನ್ನು ಪಾರ್ಟಿ ಗಿರ್ಟಿ ಅದು ಇದು ಅಂತೆಲ್ಲ ಅರೇಂಜ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಸಾಗರ್ ಅಂತೇಳಿ ಡಿ ಎಫ್ ಮತ್ತು ಅಲ್ಲಿ ಇನ್ನೊಂದು ಡಿ ಎಫ್ ಅವರೊಂದು ಮೂಮೆಂಟಲ್ಲಿ ಕೊಟ್ಟಿದ್ದಾರೆ, ಭಾಳ ಚೆನ್ನಾಗಿ ಬರೆದು.
ಹ್ಮ್. ಹ್ಮ್.
My dear Doctor B C Chittappa, this a first endeavour of its own kind in India.
Hmm.
On behalf of the people of Surguja and my conservator, uh, it is a unique operation of its own kind for the first type, first time in India ಅಂತ ಹೇಳ್ಬಿಟ್ಟು ಒಂದು ಇದು ಇದೆ, ನಾನು ತೋರಿಸ್ತೇನೆ, ಇಲ್ಲಿ ಒಳಗಿದೆ ಇದರಲ್ಲಿ.
ಹಾಂ ಹಾಂ. ಓಕೆ ಓಕೆ.
So my heartfelt congratulations and one more day will be shortly one more day year will be added to our life calendar.
ಹಾಂ.
I take this opportunity to wish you and your family very happy and prosperous new year ಅಂತೆಲ್ಲ ಹೇಳಿ ಒಂದು ಇದು ಮಾಡಿ ಅದಕ್ಕೆಲ್ಲ ಇದು ಲ್ಯಾಮಿನೇಷನ್ ಎಲ್ಲ ಮಾಡಿ ಇದೆಲ್ಲ ಮಾಡಿಸಿ ಒಂದು ಇದು type.
ಹ್ಮ್ ಹ್ಮ್ ಹ್ಮ್. ಸೂಪರ್.
So good gentlemen, there are good peoples and bad peoples are there, but is a genuine nice peoples.
hmm. Exactly. Hmm.
On the writing and ಇದೆಲ್ಲ ಉಂಟಲ್ಲ, collab the sentences coined is very beautiful, very country.
hmm hmm hmm. Heart touching. <laughs>
ಅಲ್ಲಿಂದ ಚೆನ್ನಾಗಿ ಎಲ್ಲ ಸ್ಟಾಫ್ಗಳಿಗೂ ಎಲ್ಲ ಇದು ಮಾಡಿ ನೀವು ಎರಡೇ ದಿವಸ ಎಲ್ರಿಗೂ ಒಂದೊಂದು ಬಾಕ್ಸ್ ಸ್ವೀಟ್ಸ್ ಎಲ್ಲ ಇದು ಎಲ್ಲ ಕೊಟ್ಟು ಇದೆಲ್ಲ ನಮಗೆ ಪಾರ್ಟಿ ಗಿರ್ಟಿ ಎಲ್ಲ ರೈಟ್ ಅವರೆಲ್ಲ ಸೇರಿಕೊಂಡ್ರು.
ಹಾಂ.
ಅವರು A C F S F ಅಕ್ಕಪಕ್ಕದ ಪೊಲೀಸ್ ಆಫೀಸರ್ಸ್ ಅವರು ಇವರು ಎಲ್ಲ ಸೇರಿಕೊಂಡು, ನಾವು ಆಫೀಸರ್ ಜೊತೆಲಿ ಇವರು ಸ್ಟಾಫು ಇವರೆಲ್ಲ ಬೇರೆ ಇದ್ದರು, ಅವರೆಲ್ಲ ಸೇರಿ ದೊಡ್ಡ ಅವ್ರದ್ದಾದರೆ ಅಂದರೆ ಅದು ನೈಂಟಿ ಪರ್ಸೆಂಟ್ ವೆಜ್ ಅವರಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಅವ್ರದ್ದು ಆಲೂಗೋಬಿ ಇದು ಮಟನ್ ಫ್ರೈ ಅಂತ ಅಲ್ಲ, ಮಟನ್ ಸಾರು ಅಂತ ಗೊತ್ತಾಗಲ್ಲ, ಗೋಬಿ ಮಂಚೂರಿ I mean ವೆಜ್ಜಿನಲ್ಲೇ they will prepare so many varieties almost resembling mutton flavour and mutton look ಇದರಲ್ಲಿ.
ಹಾಂ ಹಾಂ. There yeah yeah ಹೌದು ಹೌದು. Mutton flavours. ಹಾಂ. ಹಾಂ, ಓಕೆ.
ಹಾಂ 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 ಹಾಂ
ಬಟ್ ನೈಂಟಿ ಪರ್ಸೆಂಟ್ ವೆಜ್ಜೇ.
Vegetarians. ಹಾಂ
ಮೇಜರ್ ಫಂಕ್ಷನ್ಸಲ್ಲಿ I seen they eat ಇದೆ ವೆಜ್, ನಾನ್ ವೆಜ್ ಏನಾದರೂ ಸೈಡ್ ಡಿಶ್ ಇಟ್ಟುಕೊಂಡಂಗೆ ಅಷ್ಟೇ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಮಗೆ they knew that we are eating.
ಹ್ಞೂ ಹ್ಞೂ
ಇದರಲ್ಲಿ ನಮಗೆ
ಒಟ್ಟು ಈ ಕಂಪ್ಲೀಟ್ ಕಾರ್ಯಾಚರಣೆ ಎಷ್ಟು ದಿನಗಳು ಹಿಡೀತು ಸರ್?
ಕಾರ್ಯಾಚರಣೆ ನಮಗೆ ಕೊಟ್ಟಿದ್ದು two months. I think within twenty days we finish all the job.
Fantastic, fantastic.
ಹಾಗೆ
Okay, so ಒಂದು ಲೆಕ್ಕಕ್ಕೆ ಹೇಳ್ಬೇಕಂದ್ರೆ ಏನಂತಂದ್ರೆ, ಈಗ ನಮ್ಮ ದೇಶಕ್ಕೋಸ್ಕರ ಕ್ರಿಕೆಟ್ ಆಡೋರು ಅವರು ಇವರು, I mean, we have that proudness ಅಲ್ಲ, but definitely the team which you took there and ಈ ಒಂದು ಶಾರ್ಟ್ನಲ್ಲಿ ಮುಗಿಸ್ಕೊಂಡು ಬಂದಿದ್ದು, so everyone really needs a big round of applause.
ಹೌದು, the team ಸಮೇತ ಭಾಳ we are racing against the time and ಈಗ ಬಾವಿಗೆ ಆರಬೇಕು ಅಂದರೆ ಆರಬೇಕು ಅಂತ ಅಂಥ ಟೀಮ್ ಇದ್ದರು ನನ್ನ ಜೊತೆಲಿ.
Okay.
ಚಿಟ್ಟೆ ಬೇಡ ಇದ್ದಾರೆ ಅಂತ ಹೇಳಿದ್ರೆ ಈಗ ಆರಲ್ಲಿ ಸಹಾಯಕ ನಾನು ಬಿಡೋದಿಲ್ಲ ಅಂತ ಹೇಳಿದ್ರೆ ಸಾಕು.
ಹಾಂ ಹಾಂ ಹಾಂ
The team was the team spirit was like that.
ಹ್ಞೂ ಹ್ಞೂ
ಮತ್ತು ಹನ್ನೆರಡು ಗಂಟೆ ಆದರೂ ಸರಿ, ಮಧ್ಯಾಹ್ನ ಆದರೂ ಸರಿ, ಹಗಲಾದರೂ ಸರಿ, ರಾತ್ರಿ ಆದರೂ ಸರಿ ಅಂತ ಹೇಳೋಂಗೆ.
They were like saying yes.
Yes ಎಸ್, ನಮ್ಮ ಸಾಹೇಬ್ರು ಇದ್ದಾರೆ ಅಷ್ಟೇ
ಎಲ್ಲ ಹೋಗ್ಬೇಕು, ಏನೇ ಮಾಡ್ಬೇಕಂದ್ರೆ ಎಸ್ ಅಂತ ಹೇಳುವಂಥ ಟೀಮ್. ಹಾಂ, ಇಲ್ಲ, that's because of ನೀವು ತುಂಬ್ತಾ ಇದ್ದಿದ್ದೊಂದು ಕಾನ್ಫಿಡೆಂಟು ಆ್ಯಂಡ್ ನಿಮ್ಮಲ್ಲಿ ಇದ್ದಿದ್ದೊಂದು ಧೈರ್ಯ.
ಅಂತ.
ಈಗ ನೀವು ಹೇಳ್ದಂಗೆ ಕಣ್ಣು ಮುಂದೆ ನೀವು ಅದು do or die situation ಇದೆ, ಯಾವಾಗ ಅದು ಕಾಲ್ ಮೇಲೆ ನಿಮ್ಮನ್ನ ಮೆಟ್ಟತ್ತೆ ಗೊತ್ತಿಲ್ಲ, ಬಟ್ ಅದರಲ್ಲೂ ನೀವು ಧೈರ್ಯ ಮಾಡ್ದು ಮುಂದೆ ಹೋಗ್ತೀರಾ ಅಂತಂದ್ರೆ that's with ನೀವು ಹೇಳ್ದಂಗೆ ಸಿಚುವೇಶನ್ಗೆ ಯಾವ ಥರ ನಾವು ಡೀಲ್ ಮಾಡಬೇಕು ಅನ್ನುವಂಥದ್ದು.
ರಿಯಾಕ್ಷನ್ ನಾವು ಮೈಂಡನ್ನು ಯಾವ ರೀತಿ ನಾವು ಇದು ಮಾಡಬೇಕು ಅಂತ ಇರಬೇಕು.
ಎಕ್ಸಾಕ್ಟ್ಲಿ. ಹಾಂ
ಕಾಂಟ್ have ಇದು ಎಲ್ಲ ಎಲಿಫೆಂಟ್ ಡಿಫರ್ಸ್. ಈಗ ನಾನು ಇನ್ನೂರ ಇನ್ನೂರ ಅರವತ್ತೇಳು ಆನೆ ಹಿಡಿದಿದ್ದೀನಿ, all the situation is not the same.
ಹ್ಞೂ
ಒಂದು ಒಂದೊಂದು ಥರ ಬಿಹೇವ್ ಮಾಡ್ತದೆ. ಸೊ ನಾವು ಆಗ ಅಲ್ಲಿ ಆ ಸಿಚುವೇಶನಿಗೆ ಕರೆಕ್ಟಾಗಿ ನಾವು will have to switch on to our different action plan.
ಹ್ಞೂ ಹ್ಞೂ ಹ್ಞೂ
We have to draw a action plan. ಇದು ಮಾಡಿಕೊಂಡು ಹಿಂಗೆ ಇರ್ತದೆ ನಮಗೆ, ಹಿಂಗೆ ಆನೆ ನಿಂತು ತೋರಿಸ್ತದೆ, ನಾವು ಹಿಂಗೆ ಫೈರ್ ಮಾಡಿಬಿಡ್ತೀನಿ, ಹಿಂಗೆ ಹೋಗ್ತೀನಿ, ಹಿಂಗೆ ಮಾಡ್ತೀನಿ.
ಹೌದು, that is wrong. ಹಾಂ,
You cannot have a hand written chapter, but in the field different, ಹಾಂ yeah practical knowledge, practically you will have to act as per the situation.
yes, the bookish knowledge is completely different rather than the practical situation. ಹಾಂ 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 so ಒಟ್ಟು ಇಪ್ಪತ್ತೆರಡು ಆನೆಗಳನ್ನು ಆಲ್ಮೋಸ್ಟ್ ಇಪ್ಪತ್ತೆರಡು ದಿನಕ್ಕಿಂತನೂ ಕಮ್ಮಿ ಬೇಗ ಹಿಡ್ದು ನೀವು ಅದನ್ನು ಕ್ಯಾಪ್ಚರ್ ಮಾಡಿ ಮುಗಿಸಿದ್ದೀರಾ.
So ಅಂತ ಇದ್ದೀವಿ.
ನಾನು ಹೇಳಿದೆ ಅದಕ್ಕೆ ಇದನ್ನು ಬಹಳಷ್ಟು ರೋಚಕವಾದಂಥ ಒಂದು ಇನ್ಸಿಡೆಂಟು. ಆ್ಯಂಡ್ ಇದನ್ನು ನಾವಿವಾಗ ಕೇಳಬೇಕಾದ್ರೆ ಜಸ್ಟ್ ಆಸ್ ಅ ಸ್ಟೋರಿ ಅನ್ಬೋದು, ಕೆಲವು ಸರ್ ಹೇಳುವಂಥದ್ದು ಕೆಲವು ನಮಗೆ ಖುಷಿ ಅನ್ಸ್ಬೋದು, ಜೋಕ್ ಅನ್ಸ್ಬೋದು, ಬಟ್ ಆ ಸಿಚುವೇಶನ್ನಲ್ಲಿ you are the one who handled and definitely to our department.
ಅಲ್ಲ, ನಂದು ಟೀಮು ಅಷ್ಟೇ, the team also I cannot forget the team. It's a team effort rather I put it as I mean team leader should be strong and the teams also.
Hmm hmm of course. ಹಾಂ
ಅವ್ರು ನನ್ನ ನಂಬಿ ಅವರು ಇರ್ತಾರೆ. ಸೊ ಆಗ ನಾನು ಅವ್ರನ್ನೂ ಚೆನ್ನಾಗಿ ನೋಡ್ಕೊಳ್ಬೇಕು, ಅವರು ಅಷ್ಟೇ. They were also racing against the time, racing against the duty.
ಹ್ಞೂ
ಎಲ್ಲ ಬಟನ್ ಸ್ವಿಚ್ ಆನ್ ಮಾಡಿ ಕರೆಂಟ್ ಆನ ಬಲ್ಬ್ ಆನ್ ಆದಂಗೆ. ಸೊ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಪ್ರಾಕ್ಟಿಕಲಿ ಒಂದು ಆನೆಲ್ಲ ಒಂದು ಡೀಪ್ ಗಲ್ಲಿ ಒಳಗಡೆ ಸಿಕ್ಕಾಕೊಂಡ್ಬಿಡ್ತು.
ಹೌದು ಹೌದು
ಆ ಇಂಜೆಕ್ಷನ್ ಆ್ಯಕ್ಟ್ ಆಗುವಾಗ ಅದಕ್ಕೆ ಮುಂದೆ ಹೋಗ್ಲಿಕ್ಕೂ ಆಗಲ್ಲ, ಹಿಂದೆ ಹೋಗ್ಲಿಕ್ಕೂ ಆಗಲ್ಲ.
ಹಾಂ ಹಾಂ ಓಕೆ.
ಅಲ್ಲಿ ಒಂದು ಆ ಪಾತ್ ಹಳೆ ಟ್ರೆಂಚ್, ಆ ಟ್ರೆಂಚಲ್ಲಿ ಮಧ್ಯದಲ್ಲೆಲ್ಲ ಅದು ನೇರ ಇತ್ತು.
ಹ್ಮ್ ಹ್ಮ್
ಎಲ್ಲ ಆನೆಗಳು ಹೋಗಿದ್ದ ಸ್ಪೀಡಲ್ಲಿ ದಾಟ್ಕೊಂಡ್ಬಿಡ್ತು. ಇದು ಟ್ಯಾಂಕ್ಲೈಸರ್ ಹೊಡೆದಿದ್ದೆ, ಅದು ಹೋಗಿ ಆ ಗಲ್ಲಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತು.
ಹಾ
ಟ್ಯಾಂಕ್ಲೈಸರ್ ಆ್ಯಕ್ಟ್ ಆಗಿಬಿಡ್ತು, ಅದಕ್ಕೆ ಆಚೆ ಈಚೆ ಬಿಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ಬರಕ್ಕಾಗ್ತಾ ಇಲ್ಲ. ಹಾ
ಸೊ it got stuck. ಇದರಲ್ಲಿ ನಾವು ಮೇಲೆ ಹೈಟಲ್ಲಿ ಇನ್ನೆಂತ ಮಾಡೋದು, ಬಾವಿಗೆ ಹಗ್ಗ ಬಿಟ್ಟಂಗೆ ಸೊಂಟೆಗೆ ಹಗ್ಗ ಹಾಕ್ರೋ ಮಾರ್ರೆ ಒಂದ್ಸತಿ, ನನ್ನ ಮೆಲ್ಲ ಬಿಡಿ, ನಾನು ಎಳಿಬೇಕಂದ್ರೆ ಎಳ್ಕೊಳ್ಬೇಕು, ಅದು ಸ್ಟಿಕ್ ಆಗಿದೆಯಾ ಹೆಂಗಿದೆ ಅಂತ ಹೇಳ್ಕೊಂಡು ಮೆಲ್ಲ ಮೆಲ್ಲೆ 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 ಜಾರ್ಕೊಂಡು ಇದಕ್ಕೆ ಹೋದೆ.
ಹಾ
ಹೋಗಿ ಆನೆದು ಬೆನ್ನಿಗೆ ಕೂತೆ, ಕಾಡಾನೆದು ಬೆನ್ನಿಗೆ ಕೂತೆ, ಏನಿಲ್ಲ, ಇಂಜೆಕ್ಷನ್ ಆ್ಯಕ್ಟ್ ಆಗಿದೆ, ತಲೆಗೆಲ್ಲ ತಟ್ಟಿದೆ, ಇಲ್ಲ ಏ ಇಂಜೆಕ್ಷನ್ ಆ್ಯಕ್ಟ್ ಆಗಿದೆ ಬೇಗ ಇಳಿರೋ ಮರೆ ಅಂತೇಳಿ ಒಂದು ಆನೆ ಶ್ರೀರಾಮ ಆನೆ, ಈ ಅಭಿಮನ್ಯು ಆನೆ, ಅವು ಈ ಬಾಜ್ ಮಕ್ಕಳು ಜಾರುಬಂಡಿ ಜಾರಿದಂಗೆ ಜಾರ್ತದೆ ಅವು ಹಿಪ್ಪನ್ನ ಕೊಟ್ಬಿಟ್ಟು.
ಹ್ಮ್ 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 ಓ ಓಕೆ ಹಾ ಹಾ ಹಾ
ಸೊ ಒಂದಾನೆ ಮುಂದೆಗೆ ಜಾರಿ ಬಂದು ನಿಲ್ತು, ಒಂದಾನೆ ಹಿಂದಕ್ಕೆ ಬಂತು, ಅಭಿಮನ್ಯು ಹಿಂದಕ್ಕೆ ಬಂತು, ಇದು ಮುಂದಕ್ಕೆ ಬಂತು.
ಹಾ ಹ್ಮ್
ಇನ್ನು ಬನ್ನಿ, ಇನ್ನು ಸ್ವಲ್ಪ ಬೇಗ ಹಗ್ಗ ಹಾಕಿ, ಒಂದೊಂದೇ ಹಗ್ಗ ಸಾಕು, ಮುಂದಕ್ಕೆ ಒಂದು, ಒಂದು ಕಾಲಿಗೆ ಒಂದು, ಇಳಿ ಒಂದು ಎರಡು ಮೂರು ಜನ ಜಾರ್ಕೊಂಡು ಬನ್ನಿ ಅಂತೇಳಿ ಕಾಲಿಗೆ ಹಗ್ಗ ಹಾಕಿ ಬೇಗ ಅದಕ್ಕೆ ಕ ಒಂದಾನೆಗೆ ಅಭಿಮನ್ಯುಗೆ ಹಿಂದೆ ಕಟ್ಟಿಸೋದು, ಇನ್ನೊಂದು ಆನೆನ ಶ್ರೀರಾಮನಿಗೆ ಮುಂದೆ ಕಟ್ಟಿಸೋದು.
ಹಾ ಹಿಂದೆ ಒಂದು ಹಾ ಹ್ಮ್ ಶ್ರೀರಾಮಂಗೆ ಮುಂದೆ ಕಟ್ಸಿದ.
ಬೇಗ ಆನೆ ಕಾಡಾನೆದ ಮೇಲೆ ಕೂತ್ಕೊಂಡು, ಈ ಸೊಂಟದ ಹಗ್ಗ ಉಂಟು ನನ್ನ ಮೇಲೆ ಎಳೀರಿ, ನೀವು ಎಳ್ಕೊಳ್ಬೇಕಲ್ಲಿ ಮೇಲೆ, ನನ್ನ ಬಿಟ್ಟು ಬಿಡಬೇಡಿ ಅಂತೇಳಿ ಆನೆದ ಬೆನ್ನಲ್ಲೇ, ಕಾಡಾನೆದ ಬೆನ್ನಲ್ಲೇ ಕೂತ್ಕೊಂಡು ಕಿವಿಗೆ ರಿವೈವ್ ಇಂಜೆಕ್ಷನ್ ಕೊಟ್ಬಿಟ್ಟು ಚೆನ್ನಾಗಿ ಇದಾದಮೇಲೆ ಸ್ವಲ್ಪ ನೀವು ಮುಂದಕ್ಕೆ ಹೇಳ್ಕೊಳ್ಬೇಕು.
ಹ್ಮ್ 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 ಹ್ಮ್
ಅಭಿಮನ್ಯುಗೆ ಹೇಳಿದೆ, ಅದನ್ನು ವಾಪಸ್ ಬಿಡಬೇಡಿ, ಈ ಇದರಿಂದ ಟಕ್ಕಾದಲ್ಲಿಂದ ಅದು ದಾಟಿಬಿಡಲಿ, ಆ ನ್ಯಾರೋ ಆದಲ್ಲಿ ಸಿಕ್ಕಾಕೊಳ್ತು.
ಹ್ಮ್ ಹಾ ಹಾ
ಸೊ ಇಲ್ಲಿಂದ ಅದು ಎಸ್ಕೇಪ್ ಆಗಲಿ ಮುಂದಕ್ಕೆ ಅಂತ ಹೇಳ್ಕೊಂಡು ಅಂತ ನಾ ಮೇಲೆ ಹತ್ಕೊಂಡೆ.
ಓಕೆ ಹ್ಮ್
ಇವ್ರು ಹೇಳ್ಕೊಟ್ರು, ನಾನು ಇದು ಹಿಡ್ಕೊಂಡು ಮೇಲೆ ಹತ್ತದೆ. ಮೇಲೆ ಹತ್ತಿದಾಗ ರಿವೈವ್ ಅದಕ್ಕೆ ಎಲ್ಲ ಹಿಡಿದಾಗ ದಾಟ್ಕೊಳ್ತು, ಅದೇ ಆಚೆ ದಾಟ್ತದೆ.
ಹ್ಮ್ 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 ಹ್ಮ್
ಅದರಿಂದ ಎತ್ಕೊಬಂದು ಸಿಚುವೇಶನ್ಸ್ ಹೀಗೆ ಇರ್ತದೆ ಅಂತ ಹೇಳೋಕೆ ಹೋಗೋದಿಲ್ಲ. We got ಇನ್ನೊಂದು ಅದೇ ಈಗ ಎಸ್ಕೇಪ್ ಆಗಿ ಹೋದೋದ್ರಲ್ಲಿ ಅಷ್ಟೇ, ಒಂದಾನೆ ಬೆಳಿಗ್ಗೆ ಹೋದಂಗೆ ಎಲ್ಲೇ ಪಕ್ಕದಲ್ಲೇ ಉಂಟದಾಯಿತು.
Exactly.
ಅಷ್ಟರೊಳಗೆ ಅವರಿಗೆಲ್ಲ ಒಂದು ಸ್ವಲ್ಪ ಏನೋ ಇತ್ತು, ಓ ಇದು ಹೆಂಗೆ ಇವರು ಇಷ್ಟು ಬೇಗ ಇಲ್ಲಿ ಹಿಡಿದು ಬಿಡ್ತಾರೆ ಅಂತ ಹೇಳ್ಕೊಂಡು ಅಂತ. ನಾನು ಹೇಳಿದೆ, ಉಕ್ಕರ್ ಕುಕ್ ಅಲ್ಲಿ ಟೇಕ್ it up ಅಂತ. ಹಿಂಗೇ ಆನೆ ಮೇಲೆ ಫೋಟೋ ಹಂಗೆ ಇದೆ, ಕೂತ್ಕೊಂಡು ಉಕ್ಕರ್ ಕುಪ್ ಅಲ್ಲಿ ಅಲ್ಲಿ ಟೇಕ್ it ಅಂತ.
ಓಕೆ ಹಾ
ಹಾಗೆ ಒಳಗೆ ನುಗ್ಗಿ ಹೋದಾಗ ಒಂದು ಅಷ್ಟು ದೂರದಲ್ಲಿ ಸಿಕ್ಬಿಡ್ತಾನೆ. ಸಿಕ್ಕಿದಂಗೆ ಅದು ಹಂಗೆ ನೋಡ್ತಾ ಇತ್ತು, ಇದರಲ್ಲಿ ತಿರುಗೋದಿಲ್ಲ ಆನೆ. ಇನ್ನು ಹೆಂಗೋ ಮುಂದೆ ಹೋದೆ ಮುಂದೆ ಹೋದೆ ಮುಂದೆ ಹೋದೆ ಮುಂದೆ ಹೋದೆ, ಒಂದು ಬುಷ್ ಒಳಗಡೆ ನಿಂತ್ಕೊಳ್ತು. ಬುಷ್ ಒಳಗಡೆ ನಿಂತ್ಕೊಂಡು ಈ ಕಡೆ ನೋಡ್ತಾ ಉಂಟು.
ಹ್ಮ್
ಇನ್ನೇನು ಮಾಡೋಕ್ಕಾಗೋದಿಲ್ಲ, ಇನ್ನೂ ಆನೆ ಮೇಲೆ ಹೋಗಿ ಪ್ರಯೋಜನ ಆಗಲ್ಲ ಅಂತೇಳಿ ಮೆಲ್ಲ ಇಳ್ಕೊಂಡೇ ಹೋದೆ ಈಗ ಕಾಲ್ನಡಿಗೆಯಲ್ಲೇ. ಮನ್ಸನಿಗೊಂದಾಲೆ ಸುಮ್ಮನಿರೋ ಮರೆ, ಮನ್ಸನಿಗೊಂದಾನೆ ಅಂತ ಹೇಳ್ತಾ ಇರಬೇಡ ನೀನು. ಆಗ ಕಾಂತರಾಜಿಗೆ ಬಾ, ನೀನು ಕೋವಿ ಹಿಡ್ಕೊ, ನನಗೆ ಫೈರ್ ಮಾಡಿ ಆದಮೇಲೆ ಕೋವಿ ನನ್ನ ಕೈ ಕೊಡು ಸಾಕು, ಅದು ನೋಡೋಣ ಮನ್ಸನ ಕೊಂದಿದ್ದು ಇದನ್ನು ಕೊಂದಿದ್ದು ಅಂತ ಹೇಳ್ಕೊಂಡು ಅಂತ.
ಹ್ಮ್ ಹ್ಮ್
ಸೊ ಅದು ನಾವು ಹೋಗುವ ಸೈಡಿಗೆ ಯಾನೆಗೂ ಹಿಂದೆ ಬರ್ತಾ ಇರು ನೀನು, ನಾ ಮುಂದೆ ಹೋದಂಗೆ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮುಂದೆ ಬಂದಂಗೆ ಅದೇನು ಮಾಡ್ತು, ಆ ಬುಷ್ಷನ್ನ ದಾಟ್ತು ನಮ್ಮ ಆನೆ ಹೋದಂಗೆ.
ಹ್ಮ್ ಓಕೆ
ಆ ಬುಷ್ಷನ್ನ ದಾಟುವಾಗ ನಾನು ಬೇಗ ಫಾಸ್ಟಾಗಿ ಮುಂದೆ ಓಡಿದೆ.
ಹಾ
ಮುಂದೆ ಓಡಿ ಅದು ಈಚೆಗೆ ದಾಟ್ತದೆ ಅಂತೇಳಿ ಆ್ಯಂಟಿಸಿಪೇಟೆಡ್ ಒಂದು ಮರದ ಬ್ಯಾಗ ಇದರಲ್ಲಿ ನಿಂತ್ಕೊಂಡು ಅವನು ಹಿಂದೆ ನಿಂತ್ಕೋ, ಕಾಣಿಸ್ಕೊಳ್ಬೇಡ ಅಂತೇಳಿ ಅಂತ ಹಂಗೆ ಹಿಂಗೆ ದಾಟಿ ಹಿಂಗೆ ಬಂದಂಗೆ ಇಲ್ಲ ನಡ್ಕೊಂಡೆ, ಆನ್ಫುಟ್ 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 ಹೋಗಿ ಇದು ಮಾಡಿ ಅದು ಆ ಇದರಿಂದ ಗುಚ್ಚಿಯಿಂದ ದಾಟಬೇಕಾದ್ರೆ ಹೊಡೆದೆ.
ಹ್ಮ್ ಹಾ ಹಾ ನೀವು ಆಗ ಆನೆ ಮೇಲೆ ಇದ್ರ? ನಡ್ಕೊಂಡೆ. ಓ ಓಕೆ. ಹಾ ಹ್ಮ್ ಹಾಂ
ಬಟ್ ನನಗೆ ಸ್ವಲ್ಪ ಲ್ಯಾಂಟನ್ ಇತ್ತು, ಹೈಟ್ ಹೊಡೆಯೋಕ್ಕಾಗಲಿಲ್ಲ. ಇಪ್ಪದು ಇಲ್ಲಿಗೆ ಏನು ಮಾಡಿದೆ, ಅದು ಬೆನ್ನದ ಇಲ್ಲಿ ಬಿದ್ದುಬಿಡ್ತು ಸ್ವಲ್ಪ ಹಿಂದಕ್ಕೆ.
ಓಕೆ ಹಾಂ ಹಾಂ
ಇದರಲ್ಲಿ ಸಿರಿಂಜ್ ಡಾಟ್ ಮಾಡಿ ಅದು ಮಾಡಿ ಅಲ್ಲಿಂದ ಅದು ಹೋಯ್ತು.
ಹ್ಮ್
ಅದು ಹೋಗಿ ಇನ್ನೊಂದು ಹಲ್ಲ ದಾಟಿದಾಗ ರಿವರ್ಸ್ ಬಿದ್ದುಬಿಡ್ತು, ಹಂಗೆ ಮಗ್ಚೋಯ್ತು ಉಲ್ಟಾ. ಇನ್ನು ಬೇಗ ನಾವು ಜೊತೆಲೇ ಇದ್ದವಲ್ಲ, ಜೊತೆ ಇದ್ದಾಗ ಇದು ಡಯಾಫ್ರಮ್, ಇದು ಸ್ಟಮಕ್ ಕಂಟೆಂಟ್ಸ್ ಎಲ್ಲ ಒಂದೇ ಸತಿ ಲಿವರಿಗೆ ಲಂಗಿಗೆ ಪ್ರೆಸ್ ಆಗಿಬಿಡ್ತದೆ.
ಹಾಂ
ಸೊ ಅವಕ್ಕೆ they can't breathe, ಉಸಿರಾಡೋಕ್ಕಾಗೋದಿಲ್ಲ ಇದರಲ್ಲಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾವೇನು ಮಾಡಬೇಕು, ಪಾಶ್ಚರ್ ಯಾವಾಗಲೂ ಲೆವೆಲ್ ಇರಬೇಕು, ಇಲ್ಲಾಂದರೆ ತಲೆ ಅಪ್ ಅಪ್ವರ್ಡ್ಸ್ ಇರಬೇಕು ಆನೆಗಳಲ್ಲಿ.
ಹ್ಮ್
ಸ್ವಲ್ಪ ಉಲ್ಟಾ ಆಯಿತು ಅಂತ ಹೇಳಿದರೆ ಇಮಿಡಿಯೇಟ್ ಔಟೇ.
ಹೌದು ಹೌದು ಹಾಂ ಹಾಂ ಹಾಂ
So entire intestinal mass, stomach mass will push on the ಇದು press on the lungs.
ಕೆಳಗಡೆ ಪುಷ್ ಆಗ್ಬಿಡುತ್ತೆ, ಹಾಂ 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 ಹೌದು Hmm hmm ಹಾಂ Okay
So ಉಸಿರಾಡೋಕ್ಕಾಗಲ್ಲ, it can't breathe. So ನಮಗೆ ಅದ್ರ ಈ ಡಯಾಫ್ರಮ್ ಇದೆ, separation, stomach is different and chest portion is different.
Different ಹಾಂ
But ಅಲ್ಲಿಗೆ diaphragm is adhere to the chest wall, ಅವಕ್ಕೆ ಬ್ಯಾರಿಯರ್ ಇಲ್ಲ ಅಲ್ಲಿ ಎಲಿಫೆಂಟ್ಸಿಗೆ.
ಓಕೆ. ಸೊ ಅದು ಡೈರೆಕ್ಟ್ಲಿ ಲಂಗ್ಸ್ಗೆ ರಿವರ್ಸ್ ಆಗಿಬಿಡುತ್ತೆ.
ಸೊ ಒಂದೇ ಸತಿ ಲಂಗ್ಸದ ಮೇಲೆ ಪ್ರೆಸ್ ಮಾಡಿಬಿಡ್ತದೆ. ಸೊ ಇಮಿಡಿಯೇಟ್ ಸತ್ತು ಹೋಗ್ತದೆ within fraction, unless we correct the posture.
ಹಾಂ ಹಾಂ
ಇಲ್ಲ ಅಂದರೆ ಬೇಗ ರಿವೈವ್ ಅನ್ನು ಕೊಟ್ಟು ಆನೆಯನ್ನು revive ಮಾಡಬೇಕು.
So you should also think that ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳೇಬೇಕು.
ಯಾ ಎಲ್ಲ ನಾವು ಗಮನದಲ್ಲಿ ಇಟ್ಕೊಂಡೇ ಇರಬೇಕು. So we carry the revive with the pocket, syringe ಎಲ್ಲ ತಗೊಳ್ತೀವಿ.
ಹಾಂ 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 ಹ್ಞೂ
ಸೊ ಆನೆ ಸತ್ತೋಗ್ಬಿಟ್ರೆ ನೂರೆಂಟು ಕಥೆ ಕಟ್ತಾರೆ.
ಹೌದು
So because we have to be prepared. So out of ಇದರಲ್ಲಿ ನಾವು not prepared ಆದಂಗೆ ಈಗ ಮೊನ್ನೆ ಇಲ್ಲಿ ಹೋಗಿ ಮಾಡಿದ್ರಲ್ಲ, ರಾತ್ರಿ ಹತ್ತುವರೆ ಗಂಟೆಗೆ ಹೊಡೆದು ಬಿಟ್ಟು ಬೆಳಿಗ್ಗೆ ಮೂರುವರೆ ಗಂಟೆಗೆ ಅರ್ಜುನ ಸತ್ತಾಗಿಂತ ಮೂರು ನಾಲ್ಕು ದಿವಸ ಮೊದಲು.
ಹಾಂ ಹ್ಞೂ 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 ಹ್ಞೂ
Those are not the justifiable things what the doctors have done.
ಹ್ಞೂ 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 ಹ್ಞೂ
ಇಂಥದ್ದೆಲ್ಲ ತೆಗೆದು ಬಿಡಿ ಒಂಥರ ಇದರಲ್ಲಿ ಅಲ್ಲಿ.
ಹಾಂ ಓಕೆ
ಸೊ ಅದನ್ನು ಬೇಗ ನಮ್ಮ ಶ್ರೀರಾಮ ಅನ್ನಿದ್ದು ಒಳ್ಳೆ ಟಸ್ಕ್ ಉದ್ದ ಆಗಿತ್ತು ಇದರಲ್ಲಿ.
ಹಾಂ
ಏ ಎತ್ತಿ ಪಲ್ಟಾಯಿಸು ಅನ್ಸುತ್ತೆ ಆ ಕಡೆ ತಲೆ ಅಂತೇಳಿ ಬೇಗ ಅದು ಇನ್ನೊಂದು ಜೊತೆಲಿ ಇನ್ನೊಂದು ಯಾವುದೋ ಒಂದು ಆನೆ ಬಂತು, ಎರಡು ಸೇರಿ ಅಭಿಮನ್ಯು ಕಾಣ್ತದೆ.
ಅಭಿಮನ್ಯು ಅಂಡ್ ಶ್ರೀರಾಮ. ಹಾಂ
ಎತ್ತಿ ಹಂಗೆ ಹಂಗೆ ಬಿತ್ತಂಗೆ ಅಂಥೇಳಿ ಏನೋ ಇದು ಟ್ರಂಕೆಲ್ಲ ಅಲ್ಗಾಡ್ತಾ ಇತ್ತು, ಉಸಿರು ಪಲ್ಸ್ ಸೇರ್ತಾ ಉಂಟು ಅಂತೇಳಿ.
ಅಳ್ಗಾಡ್ತಾ ಇತ್ತದು. ಹಾಂ ಹಾಂ ಹಾಂ
ಅಪ್ಪ ಅಂದರೆ because we are too close, immediate ಅದನ್ನು ಪಾಸ್ಚರ್ನ ಕರೆಕ್ಟ್ ಮಾಡಿದಾಗೆ ಸೊ ಅದು it started breathing.
ಹಾಂ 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 So luckily ನೀವು ಹಿಡ್ದಂಥ ಎಲ್ಲ ಆನೆಗಳು ಲೈವ್ ಆಗಿ ಹಿಡ್ದು ಅದನ್ನ ಒಂದ್ ಕಡೆ ಸೇಫಸ್ ಇದರಲ್ಲಿ.
ಹಾಂ, ಸೊ ಅಲ್ಲಿಂದ ಪೂರ್ವ ಟೈಮ್ ತಗೊಳ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಇಲ್ಲಿ ಮಾಡಿದಂಗೆ ಕ್ರಾಲೆಲ್ಲ ನಾ ಅಲ್ಲಿ ಅವ್ರಿಗೆ ಗೊತ್ತೇ ಇಲ್ಲ that technique.
O really? ಹಾಂ
ಸೊ ನಾವೇ ಮಾಡಿದ್ದು. ಬಟ್ ಮೆನ್ ಅವರಿದ್ದರು ಅಲ್ಲಿ ಈ ಟ್ರೈಬ್ಸಲ್ಲಿ ಮನೆ ಕಳ್ಕೊಂಡವರೆಲ್ಲ ಇನ್ನೆಲ್ಲ ಸಾಯಂಕಾಲ ಹೋಗಿ ಯಾರೋ ಒಂದೊಂದು ಕೋಳಿ ಎತ್ಕೊಂಡು ಬರುವವರು ನಮಗೆ ಎಲ್ಲ, ಈ ಒಡೆಗೆ ಬಂದವರು ಬಡಿಗೆ ಬಂದವರು, ಇವರು ಮಜಾ ಮಾಡ್ಲಿಕ್ಕೆ ಬಂದವರು ಅಂತ ಹೇಳಿದವರಲ್ಲ.
ಹಾಂ ಹಾಂ ಹಾಂ
ಸೀಯಿಂಗ್ is believing.
ಹೌದೌದು.
ಅವ್ರಿಗೀಗ ಅವ್ರು ನಾನೊಂಥರ ದೇವ್ರಂಗೆ. ಅಲ್ಲಿ ಬೆಳಿಗ್ಗೆ ಒಂದು ಎರಡು ಮೂರು ದಿವಸ ಅಲ್ಲಿ ಟೆಂಟಲ್ಲಿ ಬೆಳಿಗ್ಗೆದಾಗ ಹಂಗೆ ಬ ಜನ ಬಂದಾಗ ಈ ಕಾಂತರಾಜ ಹೊರಗೆ ಬೆಳಿಗ್ಗೆನೇ ಪಿಂಕ್ ಪಿಂಕ್ ಇದ್ದಾನೆ ಅವನು, ಬೆಳಿಗ್ಗೆ ಬೆಳಿಗ್ಗೆನೇ ಸ್ನಾನ ಎಲ್ಲ ಮಾಡಿಬಿಟ್ಟು ಒಂದು ನೈಂಟಿಲಿ ಹಾಕ್ಬಿಟ್ಟು ಅಲ್ಲಿ ಹೊರಗೆ ಚೇರ್ ಹಾಕ್ಕೊಂಡು ಬಿಸಿಲಿಗೆ ಕೂತು ಬಿಡ್ತಾನೆ.
ಹಾಂ
ಅವ್ರು ವಾರ ತಗೊಂಡಾಗ ಹತ್ತಿ ಪಕಡ್ನೆ ವಾಲ ಆದ್ಮಿಕ ಪೈಲೆ ದೇಖನ ಅಂತ ಹೇಳೋದು ಇವನು.
ಹಾಂ
ಏ ಮುಚ್ಕೊಂಡು ಕೂತ್ಕೊಂಬಾರೆ ಅಂತ ಹೇಳಿದ್ರೆ ಹಾಂ ಸಾಬ್, ಹಾಂ ಸಾಬ್, ಕಾಯ್ ಹೇ ಇದ್ದಾರೆ ಅಂದರೆ ಆಯ್ತಾ. ಇವ್ರು ಬರೋದು ಹೂವಿನ ಹಾರ ಹಾಕೋದು, ಆ ಚೆಂಡು ಚೆಂಡು ಹೂದು ಆ ಚೆಂಡು ಹೂದು ಮಾಲೆ ಹಾಕೋದು, ಕಾಲಿಗೆ ನಮಸ್ಕಾರ ಬಿಡೋದು.
ಓಕೆ. ಹಾ.
ಏ ಮರ, ನೀವು ಸ್ವಲ್ಪ ಸುಮ್ಮನಿರೋ, ಬಾಯಿ ಮುಚ್ಚಿಕೊಂಡು ನೀನು ಅಂತ ಹೇಳಿದ್ರೆ ಇವನು ಅದು ಕೇಳಲ್ಲ.
ಹ್ಮ್.
ಪುನಃ ಇನ್ನು ಗುಂಪು ಬರುವಾಗ ಹತಿ ಪಕಡ್ನೆವಲ್ಲ ಆದ್ಮಿಕೋ ಪೈಲೆ ದೇಖನ ಅಂತ ಹೇಳೋದು ಇವನು ಅಂತ, ಕಾಯ ಇದ್ದಾರೆ ಅಂತ.
ಹಾ.
ಅವ್ರು ಬರೋದು ನಮಸ್ಕಾರ ಅಂತ. ಅಯ್ಯೋ ಬೇಡ
ಇಲ್ಲ, ಅದು ಒಂದು ಲೆಕ್ಕದಲ್ಲಿ ಹೌದು ಸರ್, because ಯಾಕಂದ್ರೆ ಅಷ್ಟು ಜೀವ ಹೋಗ್ತಾ ಇತ್ತು, ಮತ್ತೆ ಅಲ್ಲಿ ಬದುಕೋದೋ ಬೇಡವೋ ಅಂತ ಅಂತಿದ್ದಿದ್ ಮನ್ ಅಂಥವರಿಗೆ ನೀವು ಏಕಾಏಕಿ ಈಗ ಬೇರೆ ಎಲ್ಲ ಕಡೆಯಿಂದ ಬಂದು ಟ್ರೈ ಮಾಡಿ they have just failed.
ಹಾಂ, ಅವ್ರಿಗೊಂಥರ ದೇವರಾದಂಗೆ ಆಗ್ಬಿಡ್ತು.
And ಕರ್ನಾಟಕದಿಂದ ಎಂಟೈರ್ ನಿಮ್ಮ ಮತ್ತೆ ನಿಮ್ಮ ಟೀಮ್ ಹೋಗಿ they have done a wonderful job. ಅಂದರೆ ಆಬ್ವಿಯಸ್ಲಿ ಅವ್ರು ದೇವ್ರ ಥರನೇ ಟ್ರೀಟ್ ಮಾಡೇ ಮಾಡ್ತಾರೆ.
And they are seeing ಅಲ್ಲ, practically they are seeing the elephants are tied practically.
ಆ ಕಣ್ಮುಂದೆ ಕೂಡ ನೋಡಿದ್ದಾರೆ ಅದನ್ನ. ಹೌದು. ಹ್ಮ್ hmm hmm
So M L ಎನು ಬಂದ, ಎಮ್ ಎಲ್ ಎ ಬಂದವನು ಎಫ್ ಟಿ ಬಾಡಿ ಅಲ್ಲಿ local M L A, but tribals man, not ಅದು ಒಂದು ಪಂಚೆ ಕೊಳಕು ಪಂಚೆ ಟೈಪು ಇದೆಲ್ಲ ಹಾಕ್ಕೊಂಡು ಅವನು ಬಂದು ಕಾಲಿಗೆ ಬಿದ್ದುಬಿಟ್ಟು.
hmm ಹ್ಮ್ ಹ್ಮ್
ಅವ್ನು ನೋಡಿದ್ರೆ ನಾನಾಗ young boy, not married also.
ಹ್ಮ್ ಹ್ಮ್
ಅವನು ಆಗಲೇ may be around sixties.
Okay.
ಅಡ್ಡ ಬಿದ್ದುಬಿಟ್ಟ ಆ ಕಾಲಿಗೆ ನನಗೆ.
ಹಾಂ
ಅಡ್ಡ ಬಿದ್ದವನು ಸ್ವಲ್ಪ ಹೊತ್ತು ಎತ್ತಲ, ನನಗೆ ಇವನು ಪೇಂಟ್ ಗಿಂಟ್ ಆಗ್ಬಿಟ್ನ, ಏನು ಕತೆ, ವಯಸ್ಸಾಗಿದೆ, ಒಂದು ಎಮೋಷನಲ್ಲಿ ಶಾಕ್ ಸ್ಟೇಜಿಗೆ ಹೋಗ್ಬಿಟ್ನ ಅಂತೇಳಿ ಮೆಲ್ಲ ಎದ್ದು ನೋಡು, ಎಪ್ಪಿಸ್ತೀನಿ ಅಂತೇಳಿ ಮೆಲ್ಲೆ ರಟ್ಟೆ ಕೊಟ್ಟು ನೋಡೋದೇ ಇಲ್ಲ, ಸ್ವಲ್ಪ ಕಣ್ಣು ಬಿಟ್ಟು ಅವನು ಪುನಃ ಹಿಂಗೆ ಅಂತಿದ್ದಾನೆ, ಇನ್ನು ಊಟ ಸಾಬ್ ಊಟ ಸಾಬ್ आप बदल हो गए, हाँ आप एम एल ए बोलता है, हाँ मैं भी बड़ा नहीं, मैं छोटा आदमी हूँ ಅಂತೇಳಿ ಪಾಪ ಎದ್ದು ಕೂತ ಕೂತ್ಬಿಟ್ಟು, ನನ್ನ ಮನೆಯೂ ಇಲ್ಲಿ ಇದ್ದೆ ನಾನು, ಈಗ ಐದು ವರ್ಷ ಆಯಿತು ನಾನು ಮನೆ ಬಿಟ್ಟು, ನಾನು ಈಗ ಹೋಗಿ ನನ್ನ ಮ ಆನೆಯಿಂದ ಈಗ ಮನೆ ಹೆಂಗೆ ಉಂಟು ಉಂಟಾ ಜಾಗ ಹೆಂಗೆ ಉಂಟು ಅಂತೇಳಿ ಈಗ ಹೋಗಿ ನೋಡ್ತೀನಿ ಅಂತೇಳಿ ಸುಮಾರು ಹೊತ್ತು ಮಾತಾಡಿ ಅವನೇ ಕಾಲಿಡಿ ಪುನಃ ಕಾಲಿಡಿಯಾಗಿ ಬರ್ತಾನೆ ಅಂತ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ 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 ಹ್ಮ್ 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 ಹಾಂ because of ಆನೆಯಿಂದ. ಹಾಂ ಹಾಂ ಹ್ಮ್ ಹ್ಮ್ ಒಟ್ಟು ನೀವು ಇಷ್ಟು ವರ್ಷದಲ್ಲಿ ಹಿಡ್ದಂಥ ಈ ಆನೆದು ಕ್ಯಾಪ್ಚರಿಂಗ್ ಆಪರೇಷನ್ಸ್ ಏನಿತ್ತು ಅದರಲ್ಲಿ ತುಂಬ ವಿಶೇಷ.
ಹಾಂ, ಇದು ನಿಜವಾಗಿ ಜನರಿಗೆ ಅಂದರೆ ಅವರು ವೆಪನ್ಲೆಸ್.
ಹಾಗೆ
ನಮ್ಮ ಇಲ್ಲಿ ಆದರೆ ಒಂದು ಆನೆನೂ ಉಳಿತಿರಲಿಲ್ಲ, ಗುಂಡೊಡೆದೇ ಸಾಯಿಸ್ಬಿಡೋರು ಪ್ರಾಕ್ಟಿಕಲಿ.
ಓಕೆ. ಹಾಂ ಹಾಂ ಹಾಂ
ಅದೇ ಥಿಂಗ್ ಹ್ಯಾಪನ್ ಇನ್ ಕರ್ನಾಟಕ, R Chikkamagaluru, R Kodagu, Mudigere,
ಹಾಂ ಹಾಂ ಈ ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ವೆಪನ್ಸ್ ಇರುತ್ತೆ.
ವೆಪನ್ಸ್ ಇದ್ದೇ ಇದೆ.
And
And killing to the making the instinct to that level, ಒಂದು ಆನೆನೂ ನಿಜವಾಗಿಯೂ ಉಳಿತಿರಲಿಲ್ಲ ಹಂಡ್ರೆಡ್ ಪರ್ಸೆಂಟ್.
ಹಾಂ ಹಾಂ ಹ್ಮ್
ನಾನಾದರೂ ಗುಂಡೊಡೆದೇ ಹಾಕ್ಕೊಡ್ತಿದ್ದೆ.
ಓಕೆ ಓಕೆ ಹಾಂ but ಅವ್ರಿಗೆ ಆ weapons ಇರಲಿಲ್ಲ, ಮತ್ತೆ ಅದ್ರ ಬಗ್ಗೆ ಇವ್ರಿಗಿನ್ನೂ ಅಷ್ಟು ನಾಲೆಜು ಇಲ್ಲ ಅಂತ ಅನ್ಸುತ್ತೆ.
I mean I may not be me ನಾಲೆಜು ಇಲ್ಲ, ಇದು ಇಲ್ಲ, ಪಾಪ they poor.
ಹಾಂ ಹಾಂ
ಸೊ ಅವರು ಒಳಗಡೆ ನೆಲಕಡಲೆ ಅದು ಇದು ಯೂಜ್ ಏರಿಯಾ, ಫಾರೆಸ್ಟ್ ಮಧ್ಯದಲ್ಲಿ ಓಪನ್ ಏರಿಯಾದಲ್ಲಿ ನೆಲಕಡಲೆ ಮತ್ತು ಇದು ರಾಗಿ, I mean ಗೋಧಿ, ಇಂಥ ವೀಟ್ ಅವರಿಗೇನು ಸಸ್ಟೆನೆನ್ಸಿಗೆಲ್ಲ ಬೇಕು ಅಂಥದ್ದು, ಅದು ಬಾರ್ಟರ್ ಎಕ್ಸ್ಚೇಂಜ್ ಮಾಡೋದು, ಮಾಡಿಕೊಂಡು ಅವ್ರಿಗೆ ಏನು ಬೇಕು ಮನೆಗೆ ಬೇಳೆ ಅಂಥದ್ದು ಇಂಥದ್ದು ಅದನ್ನು ಬೆಳ್ಕೊಳ್ಳೋರು ಅವರು, ತೊಗರಿ ಗಿಗರಿ ಇದೆಲ್ಲ ಬೆಳೆಯೋರು ಇದನ್ನು.
ಹ್ಮ್ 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 ಹೌದು ಹೌದು. ಹ್ಮ್ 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 ಹ್ಮ್
ಬಟ್ because of the ಆನೆ they left everything.
ಹ್ಮ್
ಆನೆ ತಿನ್ನೋದು ಅಂಥದ್ದು ಈ ಮೆಂತೆ ಗಿಂತೆ ಅಂಥದ್ದು ಇಂಥದ್ದು ಬೆಳೆಯೋದು, ಇನ್ನು ಕೋಳಿ ಗಿಳಿ ಸಾಕ್ಕೊಳ್ಳೋದು ಬೇಕಾದಷ್ಟು, ನಾಟಿ ಕೋಳಿ ಅದು ಇದೆಲ್ಲ.
ಹಾಂ ಹಾಂ ಹಾಂ
ಸೊ ಒಂಥರ ಇನ್ನು ಕೂಲಿ ಕೆಲಸಕ್ಕೆ ಹೋಗೋದು ಅದು ಇದೇ ಆಗ್ಬಿಡ್ತು ಅವ್ರದ್ದು. ಅಂದರೆ ಇದು ನಥಿಂಗ್. ಇನ್ನು ಬೆಳೆದಿದ್ದು ಮರ ಹತ್ತಿ ಮನ ಅದರಲ್ಲಿ ಮಚಾನ ಮಾಡಿ, ಮಚಾನದ ಮೇಲೆ ಅದನ್ನೆಲ್ಲ ಜೋಡಿಸಿ, ಪಾತ್ರೆ ಪಗಡ ಏನುಂಟು ಅದನ್ನೆಲ್ಲ ಮೇಲೆ ಇಟ್ಟು ಹೋಗಬೇಕು.
ಹಾಂ ಹಾಂ
And losing the men also, ಮಕ್ಕಳು ಮೆಂಟಲಿ ಡಿಸ್ ಒಂಥರ ಇದಾಗಿ, the Young ಜನ್ರ ಯಂಗ್ ಜನ್ರೇಷನ್ಸ್ ಈ ಆನೆಗಳದ್ದು ಇದನ್ನು ನೋಡಿ ಇದರಲ್ಲಿ
ಹ್ಮ್ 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 ಹಾಂ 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 ಸೊ ಈ ಇನ್ಸಿಡೆಂಟ್ ಆದ್ಮೇಲೆ ಇಂಥದ್ದೇ ಇನ್ಯಾವುದು ಬಂದಿಲ್ಲ ಸರ್? ಅಂದ್ರೆ ಈ ತರ ಇಷ್ಟು ಘೋರವಾಗಿ ಆನೆಗಳು ಮಾಡ್ತಾ ಇದ್ದಂಥದ್ದು ಯಾವ್ದಾದ್ರು ಕ್ಯಾಶುವಲ್ ಆಗಿ?
ಇಷ್ಟು ಘೋರವಾಗಿ ಮಾಡಿದ್ದು.
ಇನ್ನೆಲ್ಲ ನಾರ್ಮಲಿ ನೀವು ಹೇಳ್ದಂಗೆ crop riders.
Crop raiders, occasional man killers, incidental man killers, ರಾತ್ರಿ ಹೊತ್ತೋ ಬೆಳಿಗ್ಗೆ ಹೊತ್ತೋ ಅಥವಾ ಕೆಲಸಕ್ಕೆ ಹೋಗುವಾಗ ಎಸ್ಟೇಟ್ ಒಳಗಡೆ ಗೊತ್ತಿಲ್ಲದೆ ಹಂಗೆ ಆಗಿದೆ.
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಈಗ ನಾವು ನೋಡ್ತೀವಿ.
ಹಾ ಹಾ
ಬಿಟ್ಟರೆ ಇಷ್ಟು, I mean, ಈಗ ಆಲ್ಕೋಹಾಲ್ ಎಡಿಕ್ಟ್ ಅಂತ ಹೇಳಿದ್ರೆ ಹೆಂಗೆ ಅವರು, they are man killing addicts,
ಅಷ್ಟೇ. ಹಾ ಹಾ ಹಾ
to enjoy killing the peoples, ಆ ಟೈಪ್ ಅದು.
okay ಹಾ ಹಾ ಅದು ಒಂದ್ಸಲ ಅದು ಒಂದು ಟೇಸ್ಟ್ ಅಥವಾ ಅದು ಒಂದು ಹ್ಯಾಬಿಟ್ ಸ್ಟಾರ್ಟ್ ಆಗ್ಬಿಟ್ರೆ ಪ್ರಾಬಬಲಿ ಅದು
They are enjoying it, they are ಏನು they are enjoying it.
ಹಾ
So ನಾವು ಸುಮಾರು ನೋಡಿ ಕೇಳಿದ್ದೀನಿ, ಯಾವುದು ಎಲಿಫೆಂಟ್ ಅಟೆಂಡಿಂಗ್ the funeral ಅಂತೆಲ್ಲ ನೀವು ನೀವು ಕೇಳಿರ್ಬೇಕಲ್ಲ ಅದು.
okay ಹಾ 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 ಓಕೆ, ಇಲ್ಲ, ನನಗದು ಗೊತ್ತಿಲ್ಲ ಸರ್.
ಸೊ ಅಂತ ಒಂದು ಇದೆ ಒಂದು ಇದರಲ್ಲಿ.
ಹಾಂ
ಅದು ಮನ್ಸ ಹಿಂಗೆ ಒಂದು problematic around forty fifty elephants, problematic elephants ಇತ್ತು. ಸೊ ಅವನು ವೈಲ್ಡ್ ಲೈಫ್ ಎಂತೂಸಿಯಾಸ್ಟ್. ಅವನು ರಿಕ್ವೆಸ್ಟೆಡ್ the Mexican ಸಿಟಿನೋ ಅಮೇರಿಕನ್ ಯಾರು ಇದನ್ನು ಅಲ್ಲ, ಸೌತ್ ಆಫ್ರಿಕಾದಲ್ಲಿ, ಅಲ್ಲಿ ಯಾವ ಪರ್ಟಿಕ್ಯುಲರ್ ನೇಮ್ ನನಗೆ ಬರ್ತಾ ಇಲ್ಲ.
ಹಾಂ ಹಾಂ ಹ್ಞೂ ಓಕೆ ಹಾಂ
ಸೊ he requested the government, ನಾನು ಇದನ್ನು ಬೇರೆ ಜಾಗಕ್ಕೆ ಟ್ರಾನ್ಸ್ಲೋಕೇಟ್ ಮಾಡಿ ರಿಹ್ಯಾಬಿಲಿಟೇಟ್ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಬೇಕು ಅಂತ ಅಲ್ಲಿ ಹೇಳಿ ಎಲಿಫೆಂಟ್ಸ್ನಿಗೆ ಇದು ಮಾಡಲಿಕ್ಕೆ ಅಂತ ಹೇಳಿ.
ಎಲಿಫೆಂಟ್ಸ್ಗೆ. ಓಕೆ
ಸೊ ಅದು ಎರಡು ಮೂರು ಟೈಮ್ ತಗೊಂಡು ಇವನು ತಲೆ ಕೆಟ್ಟು ಹೋಗಿದೆ, ಹಂಗೆ ಹಿಂಗೆ ಅಂತೆಲ್ಲ ಹಾಕೊಂಡು ಕೊನೆಗೆ ಇವನು he kept on pressuring the government. ಕೊನೆಗೆ ಅವನಿಗೆ ಅಥಾರಿಟಿ ಪವರ್ ಕೊಟ್ಟರು.
ಹಾಂ
ಸೊ ಈ ಬ ಹಿಂಗೆ ಟ್ರ್ಯಾಂಕ್ಯುಲೈಸಿಂಗ್ ಇದು ಜನರ ಜೊತೆಲಿ ಎಲ್ಲ ಸೇರಿಸ್ಕೊಂಡು ಇವನು ಒಂದು ಟೀಮ್ ಎಲ್ಲ ಮಾಡಿ, ಸೊ ಆಲ್ that ಫಾರ್ಟಿಯೋ ಸಿಕ್ಸ್ಟಿ ಏನೋ ಎಲಿಫೆಂಟ್ಸ್ ನಾನು he translocated to a different location, distance ಇದರಲ್ಲಿ ಇದಾಗಿ.
ಹಾಂ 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 ಹಾಂ
ಸೊ ಇವನು ಒನ್ಸ್ ಇನ್ ಎ ವೀಕ್ ಎಲ್ಲ ಒಂದು ದೊಡ್ಡ ಅವ್ರದ್ದೆಲ್ಲ ಹೈ ಟ್ರಕ್ಸ್ ಅಲ್ಲ, ಉದ್ದ ಬಾಡಿಯಾಗಿ ಇದರಲ್ಲಿ ಅದರಲ್ಲಿ ಇವನು ಅದಕ್ಕೆ ಇರುವ ಫುಡ್ ಅದು ಇದೆಲ್ಲ ತಗೊಂಡು ಹೋಗೋದು, ಅಲ್ಲಿ ಹಾಕೋದು, ಇದು ಮಾಡೋದು. ಸೊ ಕೊನೆಗೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಈ ಒಂದು ವೆಹಿಕಲ್ ಸೌಂಡಿಗೆ ಆನೆಗಳೆಲ್ಲ ಬರೋವು. ಇವನ ಕ್ಯಾಬಿನ್ ಮೇಲೆ ಹತ್ತಿ ಕೂತ್ಕೊಳ್ಳೋದು, ಅವು ಅದರಿಂದ ಎಳೆದು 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 ತಿಂದ್ಕೊಳ್ಳೋದು.
ಓಕೆ
ಅಲ್ಲಿಂದ ಇವನಿಗೆ ಲಾರಿ ಸ್ಟಾರ್ಟ್ ಮಾಡಿ ಟರ್ನ್ ಮಾಡಿ ಹೊರಟಾಗ ಇವನು ಬಾಯಿ ಬಾಯಿ ಅಂತೆಲ್ಲ ಹೇಳೋದು, ಅವು ಸೊಂಡಲೆತ್ತಿ ಇವನಿಗೆ ವಿಶ್ ಮಾಡೋದು.
ಹಾಂ ಹಾಂ
ಸೊ ಇದು made it a successful operation.
Fantastic. ಹಾಂ
So ಅಲ್ಲಿಂದ ಇವನು ಏಜ್ ಆಗ್ತಾ ಬಂತು. ಏಜ್ ಆಗ್ತಾ ಬಂದಂಗೆ ಇವನು ಒಂದು ತಿಂಗಳಿಗೆ ಒಂದು ಸತಿ, ಎರಡು ತಿಂಗಳಿಗೆ ಒಂದು ಸತಿ, ಹಂಗೆ ಆರು ತಿಂಗಳಿಗೆ ಒಂದು ಸತಿ, ಕೊನೆಗೆ ಏಜ್ ಆಗದೇ ಇರುವಾಗ ಒಂದು ವರ್ಷಕ್ಕೊಂದು ಸತಿ, ಹಿಂಗೆಲ್ಲ ಅವನು ಹೋಗ್ತಾ ಬರ್ತಾ ಇದ್ದ ಅಲ್ಲಿಗೆ.
ಹ್ಞೂ ಓಕೆ
ಸೊ ಈ ಒಂದು ವೆಹಿಕಲ್ ಸೌಂಡಿಗೆ elephants used to rush from wherever it is.
ಹಾಂ ಹಾಂ ಹಾಂ
ಇವನು ಹೋಗೋಗ್ಲೂ ಏನೋ ಕಬ್ಬು ಕಬ್ಬು ಇಂಥದ್ದು ತುಂಬ್ಕೊಂಡು ಹೋಗ್ತಾ ಇದ್ದ.
ಹಾಂ
So finally one day this fellow died.
Okay.
So around three hundred kilometers away.
O ಓಕೆ.
ಇದರಲ್ಲಿ.
ಹಾಂ ಹಾಂ.
ಸೊ ಅಷ್ಟರಲ್ಲಿ ಜನ ಎಲ್ಲ ಸೇರಿದ್ದಾರೆ. ಇದು ಒಂದು ಸವಾವಿಗೆ ಎಲ್ಲ ನೋಡಿದರೆ ಬೆಳಕಾದಂಗೆ ನೋಡಿದರೆ ಎಲ್ಲ ಎಲಿಫೆಂಟ್ಸ್ ಬಂದು ಒಂದು ಅಷ್ಟು ದೂರದಲ್ಲಿ ಆ, ಈಗ ಕಾಂಪೌಂಡಲ್ಲಿ ನಿಂತಂಗೆ ಸೈಲೆಂಟಾಗಿ ಎಲ್ಲ ಆನೆಗಳು ನಿಂತಿದೆ.
ಓ ಮೈ ಗಾಡ್. ಹಾಂ.
So elephants also has a intuition, they also have ಏನು ಹೇಳೋದು ಅದಕ್ಕೆ, ಈಗ ನಮ್ಮಲ್ಲಿ ಅದಕ್ಕೆ ಯೂಫೋರಿಕ್ ಎಫೆಕ್ಟ್ ಅಂತ ಹೇಳೋದು ಅಥವಾ ನನಗೆ I can not coin any terms.
ಹಾಂ.
ಇವನು ಸತ್ತಿದ್ದು ಅವರಿಗೆ ಅಲ್ಲಿ ಗೊತ್ತಾಗಿದೆ.
ಓಕೆ. ಹಾಂ. ಅದು ಒಂದು telepathy ಥರ, it matched telepathy.
His death was known by the tele ಹಾಂ telepathy exactly it is like a telepathy for them.
ಹಾಂ.
They march to that distance, morning they were there. See, ಊರಿನವರೆಲ್ಲ ಎದುರು ಬಿಟ್ರು. ಇಲ್ಲಿ ಊರಲ್ಲಿ ಗಲಾಟೆ ಮಾಡ್ತಾ ಇದ್ದದನ್ನು ಈ ಮನ್ಸ ಅಲ್ಲಿಗೆ ಶಿಫ್ಟ್ ಮಾಡಿದ್ದು. ಆನೆಗಳು ಈಗ ಇಲ್ಲಿಗೆ ಬಂದಿದೆಯಲ್ಲ, ಈಗ ಇವರು ಕಾಫಿನ ಎತ್ಕೊಂಡು ಹೋಗೋದಾ?
ಹಾಂ.
ದೇವ್ರ ಕ್ರಿಶ್ಚಿಯನ್ ಇದು ಕಾಫಿನ ತಗೊಂಡು ಹೋಗ್ಲಿಕ್ಕೆ ಮಾಡಲಿಕ್ಕೆ ಏನು ಬರೀ ಕಾಫಿನ ಎತ್ಕೊಂಡು ಇವರು ಹೋಗ್ತಾ ಇದ್ದಾರೆ.
ಹಾಂ.
ಆನೆನ ತಿರುಗಿ ನೋಡ್ಕೊಂಡು ನೋಡ್ಕೊಂಡು ಇವು ಅಲ್ಲಾಡದೆ ಅಲ್ಲೇ ನಿಂತಿದೆ. ಅಲ್ಲಿಂದ ಇವರು ಹೋಗಿ ಕಾಫಿನೆಲ್ಲ ಅಲ್ಲಿ ಇವ್ರದ್ದು ಇದೆಲ್ಲ ಅರ್ಜೆಂಟ್ ಅರ್ಜೆಂಟಿಗೆ ಬರಿ ಮಾಡಿ ಬೇಗ ಬಂದು ಮನೆ ಸೇರ್ಕೊಂಡಿದ್ದಾರೆ. ಇವು ಅಲ್ಲಿಂದ ಬೇರೆ ಡಿ ಸೈಡಲ್ಲಿ ಹೋಗಿ ಆ ಕಾಫಿನ ಹತ್ರ ಅಲ್ಲಿ ಒನ್ ಆ್ಯಂಡ್ ಹಾಫ್ ಡೇಸ್ ಅಲ್ಲೇ ನಿಂತು ಅಲ್ಲಿಂದ ಸೆಕೆಂಡ್ ನೈಟ್ ಅಲ್ಲಿಂದ ಹೊರಟು. ಎಲ್ಲ ಬ ಹೋಯ್ತು, ಎಲ್ಲ ಹೋಯ್ತು ಇದು ಅಂತ ಗೊತ್ತಿಲ್ಲ. They went back to the position where they have he has relocated them.
Show. ಹಾಂ.
So the elephant attending the funeral ಅಂತ ಉಂಟು ನೋಡಿ ಅದು ಯೂಟ್ಯೂಬಲ್ಲಿ ಇದರಲ್ಲಿ search ಮಾಡಿ.
Okay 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 okay. I haven't checked.
So that telepathic effect ಉಂಟಲ್ಲ, that is there in that also.
So ಒಂದು ಪ್ರೀತಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವೇ ಎಷ್ಟು ತೋರಿಸ್ತೀವಿ ಅದು ವಾಪಸ್ ಮತ್ತೆ ಅನಿಮಲ್ಸಲ್ಲೂ ಇರುತ್ತೆ ಅನ್ನೋದು.
ಬಾ ಇದೆ ಅಂತ.
Yes yes.
ಒಟ್ಟಾರೆ ಮಧ್ಯಪ್ರದೇಶಕ್ಕೆ ತಲೆನೋವಾದಂಥ ಈ ಇಪ್ಪತ್ತೆರಡು ನರಹಂತಕ ಆನೆಗಳನ್ನು ಯಶಸ್ವಿಯಾಗಿ ಹಿಡಿಯೋದ್ರಲ್ಲಿ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ಮುಂದಾಗಿತ್ತು. ಪತ್ರಕರ್ತರು ಹಾಗೆ ಅಲ್ಲಿಯ ಜನರು ಕರ್ನಾಟಕದಿಂದ ಬಂದಿರುವಂಥ ಅರಣ್ಯ ಇಲಾಖೆ ಕುಡಿದು ತಿಂದು ಮೋಜು ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದವರು, ಯಾವುದೇ ಅರಣ್ಯ ಇಲಾಖೆ ಮಾಡಲಾರದ ಕೆಲಸವನ್ನ ಕರ್ನಾಟಕದ ಅರಣ್ಯ ಇಲಾಖೆ ಅಲ್ಲಿ ಹೋಗಿ ಮಾಡಿದ್ದನ್ನ ಕಂಡು ಬೆಚ್ಚಿ ಬೆರಗಾಗ್ತಾರೆ. ಕೊನೆಗೆ ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆಗೆ ಸಲಾಂ ಹೊಡಿತಾರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟವಾಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.